ಕರ್ನಾಟಕದೊಳಗೆ ಜನ ಇರೋದು ಎಷ್ಟು, ಜನಸಂಖ್ಯೆ ಎಷ್ಟಿದೆ ಅಂದ್ರೆ 6.5 ಕೋಟಿ ಇದೀವಿ. ಕೇವಲ 6,400 ಆನೆ ಇದ್ದಾಗ ನಾವು ಅದನ್ನೂ ಉಳ್ಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲ, ಹಂಗಾಗ್ಬಿಡ್ತೀವಿ ನಾವು. ಕೇರಳ ಒಳಗೆ ಪುಲ್ಪಲ್ಲಿ ಅಂತ ಒಂದು ಜಾಗ ಇದೆ, ಅದು ಬೇರೆ ಒಂದು ಸಣ್ಣ ನದಿ ಹೋಗುತ್ತೆ, ಸ್ಟ್ರೀಮ್, ಇಷ್ಟೇ ಜಾಗ ಅದು. ಅದು ದಾಟ್ಕೊಂಡು ಹೋದ್ರೆ ಕೇರಳ. ಆನೆ ಸುಮ್ಮನೆ ಹಿಂಗೆ ಹೋದ್ರೆ ಸಾಕು, ಅಲ್ಲಿಗೆ ಹೋಗ್ಬಿಡುತ್ತೆ, ಕೇರಳಕ್ಕೆ ಹೋಗುತ್ತೆ. ಪ್ರಿಪೇರ್ ಮಾಡ್ತಾರೆ ಈ ಬ್ಲಾಕ್ ಒಳಗೆ ಎಷ್ಟು ಆನೆ ಇದೆ ಅಂದ್ಬಿಟ್ಟು. ಸೊ ಅದು ಬ್ಲಾಕ್ ಕೌಂಟ್ ಮಾಡ್ತಾರೆ ಒಂದು. ಎರಡನೇದಾಗಿ ಈ ಡಂಗು ಬಿದ್ದಿರುತ್ತಲ್ಲ, ಡಂಗು ಹಾಕ್ಬಿಟ್ಟು ಹೋಗಿರುತ್ತೆ ಆನೆಗಳು, ಲದ್ದಿ.
ಲದ್ದಿ.
ಅಲ್ಲ, ನೀವು ಎಷ್ಟು ದಿನ ನೀವು ಫುಲ್ ವರ್ಷ ಮಾಡೋಕ್ಕಾಗಲ್ವಲ್ಲ, ಅದೇ ಆನೆ ಬೇರೆ ಕಡೆ ಇರುತ್ತೆ ಮೂಮೆಂಟ್. ಸೊ ಈ ನಮ್ಮ ನಮಗೆ ಏನಾಯ್ತಂದ್ರೆ ಈ ತರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಈ ತರ ಮಾಡ್ತಿದ್ದಾರೆ ಅಂದಾಗ ನಾವು ಒಂದು ಗ್ರೂಪ್ಸ್ಗೆಲ್ಲ ಹಾಕ್ತಿವಿ. ಯಾರಿಗಾರ ಇಂಟ್ರೆಸ್ಟ್ ಇದೆಯಾ, ಜೆನ್ಯೂನ್ ಆಗಿರ್ಬೇಕು, ಅಲ್ಲಿ ಆಕ್ಟಿವಿಸ್ಟು ಅಥವಾ ಎಂಥೂಸಿಯಾಸ್ಟು ಅಂತ ಒಳ್ಳೆ ಜನ ಬೇಕು, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನಾವು ಬೇಕಾದ್ರೆ ನಿಮ್ಮ ಹೆಸರು ಡಿಪಾರ್ಟ್ಮೆಂಟ್ ಕೊಡ್ತೀವಿ ಅಂದ್ಬಿಟ್ಟು ನಾವು ಅದನ್ನ ಫಾರ್ವರ್ಡ್ ಮಾಡ್ತೀವಿ. ಅವ್ರ ಇಂಟ್ರೆಸ್ಟ್ ಇದ್ರೆ ಅವ್ರದ್ದೊಂದು ಫಾರ್ಮ್ ಇದೆ, ಲಿಂಕ್ ಕೊಡ್ತೀವಿ. ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ಆನೆ ಒಂದ್ಸತಿ ಅದು ಕೂಕೊಂತಂದ್ರೆ ನಮ್ಮ ಕಾಲೆಲ್ಲ ನಡ್ಕ ಬಂದ್ಬಿಡುತ್ತೆ. ಕೆಲವು ಫೋಟೋಗ್ರಫಿ ಎವಿಡೆನ್ಸು ತಗೋತಾರೆ, ಯಾಕಂದ್ರೆ ನಾಳೆ ಐಡೆಂಟಿಫೈ ಮಾಡ್ಬೇಕು, ಇದೇ ಆನೆ ಬೇರೆ ಕಡೆ ಇದ್ದಾಗ you are able to identify.
23, 24, 25 Karnataka, Tamil Nadu, ಹಾಗೇನೆ ತೆಲಂಗಾಣದಲ್ಲಿ, ಕೇರಳ, ಈ 4 ರಾಜ್ಯದಲ್ಲಿ ಒಟ್ಟಿಗೆ ಮಾಡ್ತಾರೆ. ಒಟ್ಟಿಗೆ ಮಾಡುವ ಕಾರಣ ಏನು? ಆಮೇಲೆ ಯಾವ ರೀತಿ ಆನೆಗಳಿಗೆ ಒಂದೇ ಕಲರ್ ಇರುತ್ತೆ, ಸುಮಾರು ನೋಡೋದಕ್ಕೂ ಒಂದೇ ತರ ಇರ್ತವೆ, ಹುಲಿಗಳ ತರ ಪಟ್ಟಿ ಅಥವಾ ಬೇರೆ ಬೇರೆ, ಅದ್ರಲ್ಲಿ ಏನೋ ಚೇಂಜಸ್ ಇರುವುದಿಲ್ಲ. ಅದನ್ನ ಆನೆಗಳನ್ನ ಕರೆಕ್ಟ್ ಆಗಿ ಅಂದ್ರೆ ಇಷ್ಟಂದ್ರೆ ಇಷ್ಟೇ ಅಂತ ಎಕ್ಸಾಕ್ಟ್ ಆಗಿ ಗಣತಿ ಮಾಡ್ತಾರ, ಅಥವಾ ಆ 3 ದಿನದಲ್ಲಿ ಇದರಲ್ಲಿ ಪಾಲ್ಗೊಳ್ಳೋರು ಅರಣ್ಯ ಇಲಾಖೆಯವರ ಅಥವಾ ಹೊರಗಿನವರ, ಯಾಕಂದ್ರೆ ವಾಲಂಟಿಯರ್ಸ್ ಅಂತ ನಾವು ಕೇಳಿ. ಹಾಗೇನೆ ಇನ್ನೊಂದೇನಂತ ಹೇಳಿದ್ರೆ, ಈ ಆನೆಗಳನ್ನ ಇಷ್ಟೇ ಆನೆಗಳು ಗಂಡು ಹೆಣ್ಣು ಈ ರೀತಿ ಮರಿ ಆನೆ ಅಂತ ಹೇಗೆ ಗುರುತಿರ್ತಾರೆ? ಯಾವ ಜಾಗದಲ್ಲಿ ಅಂದ್ರೆ ಕಾಡು ಒಳಗ್ ತುಂಬಾ ದಟ್ಟವಾದ ದಂಡಕಾಯ ಅರಣ್ಯ ಒಳಗ್ ಹೋಗ್ಬೇಕಾಗತ್ತೆ ಇವರು. ಹೋದಾಗ ಯಾವ ರೀತಿ ಈ ಆನೆ ಇವತ್ತಿಲ್ಲೇ ಸಿಕ್ಕಿದ್ದು, ಇದೇ ಆನೆ ಇಲ್ಲಿತ್ತು ಮುಂದೆ, ಯಾಕಂದ್ರೆ ನಾಳೆ ಅದೇ ಆನೆನೂ ಅಂತ ಒಂದು ಇದಿರುತ್ತೆ, ಅವ್ರಿಗೆ ಚಾನ್ಸ್ ಇರುತ್ತೆ. ಯಾಕಂದ್ರೆ ಸರಿ ಸುಮಾರು ಒಂದು ದಿನಕ್ಕೆ 40ರಿಂದ 50 ಕಿಲೋಮೀಟರ್ ಆನೆಗಳ ಸಂಚರಿಸ್ತವೆ. ಹೀಗಾಗಿ ಹೂವರವರು ಅವರು ಹಿಂದೆ ಅಂತ ಹೇಳಿದ್ರೆ ಅದಕ್ಕೆ ಕೆಲವೊಂದು ವಯೋಮಿತಿ ಇದೆ. ಅಂದ್ರೆ ಆನೆ ಗಣತಿಯಲ್ಲಿ ಪಾಲ್ಗೊಳ್ಳೋರು 30 ವರ್ಷದ ಒಳಗಿರಬೇಕು ಅನ್ನೋದಿದೆ. ಈಗ ಹೂವರವರು ಹಿಂದೆ ಅವ್ರ ಕಾಲದಲ್ಲಿ ಸುಮಾರು ಆನೆ ಗಣತಿಯಲ್ಲಿ ಪಾಲ್ಗೊಂಡವರು. ಹೀಗಾಗಿ ಅವ್ರ ಹತ್ರನೇ ಕೇಳ್ತಾ ಹೋಗುವ, ಆನೆ ಗಣತಿ ಅಂದ್ರೇನು, ಈಗ ಪ್ರಾರಂಭವಾಗಿದ್ದು 4 ರಾಜ್ಯದ ಆನೆ ಗಣತಿ ಹೇಗೆ ನಡೀತೆ, ಯಾವ ರೀತಿ ಇದು ರಿಪೋರ್ಟು ಮತ್ತು ಲೆಕ್ಕ, ಆಮೇಲೆ ಈ ಆನೆಗಳು ಇಷ್ಟೇ ಇದಾವ, ಸರಿಯಾದ ತಪ್ಪ ಅಥವಾ ಸರಿಯಾದ ಅಂಕಿಅಂಶ ಬರುತ್ತಾ ಅಥವಾ ಬೇರೆ ತರ ಏನಾದ್ರೂ ಅಂಕಿಅಂಶ ಕೊಡ್ತಾ ಇರಲ್ಲ ಅಂತ ಹೇಳಿ ಎಲ್ಲಾನು ಅವ್ರ ಹತ್ರನೇ ನಾವು ಇವತ್ತು ಕೇಳ್ತಾ ಹೋಗುವ. ಸರ್, ಈಗ ಎಷ್ಟು ದಿವಸ ನಡೀತೆ ಸರ್ ಇದು?
ಇದು 23, 24, 25, 3 ದಿವಸ.
ಅದೇನಾಗತ್ತೆ, ಫಸ್ಟು ಬ್ಲಾಕ್ ಕೌಂಟ್ ಮಾಡ್ತಾರೆ. ಒಂದೊಂದು block 4, 5, 4 to 5 square kilometers ಇರುತ್ತೆ. ಅಲ್ಲೊಂದು ಐದು ಜನ, ಆರು ಜನ ವಾಲಂಟಿಯರ್ಸು, ಫಾರೆಸ್ಟ್ ಸ್ಟಾಫ್ ಎಲ್ಲ ಇರ್ತಾರೆ. ಅವ್ರು ಹೋಗಿ ಬ್ಲಾಕ್ ಕೌಂಟ್ ಮಾಡ್ಕೊಂಡ್ ಬರ್ತಾರೆ. ಎರಡನೇ ದಿವಸ ಇದು ಡಂಗ್ ಕೌಂಟ್ ಅಂತೀವಿ, ಲದ್ದಿ ಹಾಕಿರೋದು. ಅದನ್ನ ಎಸ್ಟಿಮೇಟ್ ಮಾಡ್ತಾರೆ, ಎಷ್ಟು ಆನೆ ಇರ್ಬೋದು ಒಂದು ಹಿಂಡೊಳಗೆ, ಎಷ್ಟು ಆನೆ ಇರ್ಬೋದು ಅಂದ್ಬಿಟ್ಟು ಅದನ್ನ ನೋಡ್ತಾರೆ. ಮೂರನೇ ದಿವಸ ವಾಟರ್ ಹೋಲ್ ಕೌಂಟ್ ಅಂತಾರೆ. ವಾಟರ್ ಹೋಲ್ಗೆ ಹೋಗಿ ಎಲ್ಲಿ ನೀರು ಕುಡಿಯಕ್ ಬರುತ್ತೆ ಆನೆಗಳು, ನೀರು ಅಥವಾ ಸ್ನಾನ ಮಾಡಕ್ ಬರೋದು, ಗ್ಯಾಂಬಲ್ ಮಾಡಕ್ ಬರಕ್ ಬಂದಾಗ ಅದು ಎಂಜಾಯ್ ಮಾಡಕ್ ಬರುತ್ತೆ, ನೀರೊಳಗೆ ಆಟ ಆಡುತ್ತೆ.
ಎಲ್ಲಿ ನೀರಿದೆ.
ಯಾಕಂದ್ರೆ ಆನೆಗಳಿಗೆ ಸ್ವೆಟ್ ಗ್ಲ್ಯಾಂಡ್ಸ್ ಇಲ್ಲ. ಸೊ ನೀರು ಹಾಕ್ಕೊಳ್ಳುತ್ತೆ, ಮಣ್ಣು ಹಾಕ್ಕೊಳ್ಳುತ್ತೆ, ಇದು ಗಿಡ ಅಂದ್ಬಿಟ್ಟು. ಸೊ ಆ ಥರ 3 ದಿವಸ ಇವರು ಮಾಡ್ತಾರೆ. ಆಮೇಲೆ 3 ದಿವಸ ಮಾಡಿದಾಗ ಯಾವಾಗ ನಮಗೆ ಇದು ಬಂತು ಮಾಹಿತಿ, ಈ ಥರ ವಾಲಂಟಿಯರ್ಸ್ ಬೇಕಂದಾಗ ನಾವು ಒಂದು ಎಲ್ಲ ಕಡೆನೂ ಮೆಸೇಜ್ ಹಾಕ್ತೀವಿ. ದಯವಿಟ್ಟು ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ಜೆನ್ಯೂನ್ ಪರ್ಸನ್ ಮಾತ್ರ, ಫಿಟ್ ಆಗಿರಬೇಕು, ಇದೆಲ್ಲ ಹೇಳಿದ್ದೀವಿ. ಫಿಟ್ ಇರಬೇಕು, ಮತ್ತು ನಿಮ್ಮ ಹತ್ರ ಒಂದು ಸಣ್ಣ ಕ್ಯಾಮ್ರಾ ಇರಬೇಕು, ಇಂಥವರೆಲ್ಲ ಇದ್ದರೆ ದಯವಿಟ್ಟು ಕಳಿಸಿ ಅಂದ್ಬಿಟ್ಟು. ಸೊ ಯಾರು ನಮಗೆ ಮಾತು ಇದು ನೋಡಿದಾಗ ಮೆಸೇಜ್ ವಾಪಸ್ ಹಾಕ್ದಾರೋ ಅವ್ರಿಗೆ ಲಿಂಕ್ ಕಳಿಸಿದ್ದೀವಿ ನಾವು. ಡಿಪಾರ್ಟ್ಮೆಂಟ್ ಲಿಂಕ್ ಕಳಿಸ್ಬಿಟ್ಟು ನೀವು ಅಲ್ಲಿ ಎನ್ರೋಲ್ ಮಾಡ್ಕೊಳ್ಳಿ, ಅಲ್ಲಿಂದ ನಿಮಗೆ ಮಾತಾಡ್ತಾರೆ ಅಂದ್ಬಿಟ್ಟು.
ಸೊ ಹೇಗೆ ಆನೆಯನ್ನ ಅಂದ್ರೆ ಗಣತಿ ಹೇಗ್ ಮಾಡ್ತಾರೆ ಅನ್ನೋದು ಅವ್ರ ಮುಂದೆ ಅವ್ರು ಹೇಳ್ತಾ ಹೋಗ್ತಾರೆ. ಅದಕ್ಕಿಂತ ವಿಶೇಷವಾಗಿ ಸುಮಾರು ಜನರಿಗೆ ಕಾಡಲ್ಲಿ ಆನೆಗಳ ಗಣತಿಯಲ್ಲಿ ನಾವು ಪಾಲ್ಗೊಳ್ಬೇಕು ಅನ್ನೋ ಒಂದು ಏನಾದ್ರೂ ಆಸಕ್ತಿ ಇದ್ದವರಿದ್ರೆ ಇನ್ನೂ 5 ವರ್ಷದ ನಂತರ ಅದು ಬರುತ್ತೆ. ಈಗ ಸದ್ಯಕ್ಕಂತೂ ಸಾಧ್ಯ ಇಲ್ಲ ಅಲ್ಲ ಸರ್? 5 ವರ್ಷದ ನಂತರ ಅಲ್ಲ, ಈ ವರ್ಷದ ಮುಗೀತು.
ಈ ವರ್ಷ ಮುಗೀತು ಅಂತ. ಅಲ್ಲ, ಈಗಲೇ ಏನಾಗುತ್ತೆ ಅಂದ್ರೆ ಈ ವರ್ಷ ಮುಗ್ದಿದ ತಕ್ಷಣನೇ ವಾಲಂಟಿಯರ್ಸ್ ಕಾಯ್ತಿರ್ತಾರೆ, ನೆಕ್ಸ್ಟ್ ಯಾವಾಗ, ನೆಕ್ಸ್ಟ್ ಯಾವಾಗ ಅಂದ್ಬಿಟ್ಟು. ಸೊ ಟೈಗರ್ ಸೆನ್ಸಸ್ ಇರಲಿ, ಎಲಿಫೆಂಟ್ ಸೆನ್ಸಸ್ ಕಾಯ್ತಿರ್ತಾರೆ ಜನ.
ಹೀಗಾಗಿ ಜೋಸೆಫ್ ಹೂವರ್ ಅವ್ರನ್ನ ಇನ್ನೊಂದು ಬಾರಿ ಅಂದ್ರೆ ಮುಂದಿನ ಬಾರಿ ಇನ್ಯಾವಾಗ ಅದರ ಗಣತಿ ನಡೀತಾ, ಆನೆಗಳ ಗಣತಿ, ಆಗ ವಿಶೇಷವಾಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ಈಗ ಅವ್ರ ಹತ್ರನೇ ಕೇಳ್ತಾ ಹೋಗುವ, ಆನೆಯ ಗಣತಿ ಹೇಗೆ ನಡೆಯುತ್ತೆ?
ಈಗ ಆನೆ ಗಣತಿ 5 ವರ್ಷಕ್ಕೆ ಒಂದ್ಸತಿ ಮಾಡ್ತಾರೆ. ಅದ್ರೊಳಗೆ ನಾವು ಹೇಗೆ ಭಾಗ ತಗೋತೀವಿ ಅಂದರೆ, ವಾಲಂಟಿಯರ್ಸ್ ಯಾರು ಇದ್ದಾರೋ, ಇಂಟ್ರೆಸ್ಟ್ ಇದೆಯೋ, ಜೆನ್ಯೂನ್ಲಿ ಇಂಟ್ರೆಸ್ಟೆಡು ಅಂಥ ವಾಲಂಟಿಯರ್ಸ್ಗೆ ನಾವು ದಯವಿಟ್ಟು ನೀವು ಹೋಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಅಸಿಸ್ಟ್ ಮಾಡಿ ಅಂತ ಹೇಳ್ತೀವಿ. ಯಾಕಂದರೆ ಈ ಫಾರೆಸ್ಟ್ ಸ್ಟಾಫು ಕೊರತೆ ಇರೋದ್ರಿಂದ ಈ ವಾಲಂಟಿಯರ್ಸ್ ಹೋದರೆ ಅವ್ರಿಗೆ ಏನು ಬೇಕಾದ್ರೂ ಮಾಡ್ಬೋದು, ಹೆಲ್ಪ್ ಮಾಡ್ಬೋದು. ಕೌಂಟ್ ಆಫ್ ಎಲಿಫೆಂಟ್ಸ್ ಅಂತೀವಿ, ಕೆಲವುದು ಫೋಟೋಗ್ರಫಿ ಎವಿಡೆನ್ಸ್ ಬೇಕು. ಸೊ ಈ ವಾಲಂಟಿಯರ್ಸ್ ಹೋದಾಗ ಅವ್ರ ಹತ್ರ ಎಲ್ಲ ಕ್ಯಾಮ್ರಾಗಳಿರುತ್ತೆ, ಕ್ಯಾಮ್ರಾಗಳು ತಗೊಂಡೋಗ್ತಾರೆ. ಇದು ಮಾಡ್ತಾನೆ ಇದ್ದಾರೆ ಸರ್. ಇದು ಒಂಥರ ಎಸ್ಟಿಮೇಟು, ಇದು ಯಾರೋ ಪ್ರಿಸೈಸ್ ಆಗಿ ನೀವು ಹೇಳಕ್ಕಾಗಲ್ಲ. ಈಗ ಟೈಗರ್ ಒಳಗೆ ಏನಾಗುತ್ತೆ ಅಂದ್ರೆ, ಟೈಗರ್ ಸ್ಟ್ರೈಪ್ಸ್ ಇರೋದ್ರಿಂದ ನಮ್ದು ಹೇಗೆ ಪಾಮ್ ಒಳಗೆ ಒಂದು ಇದು ಇದೆಯೋ ಆ ಟೈಗರ್ಗೂ ಒಂದು ಸ್ಟ್ರೈಪ್ ಪ್ಯಾಟರ್ನ್ ಇದೆ, ಒಂದೊಂದು ಟೈಗರ್ಗೂ ಬೇರೆ ಬೇರೆ ಇದೆ. ಅದ್ರೊಳಗೆ ನೀವು ಒಂದು ಎಸ್ಟಿಮೇಟ್ ಮಾಡಿದ್ರು ಅದು 95% ನಿಮಗೆ ಕೊಡುತ್ತೆ, ಪರ್ಸೆಂಟೇಜ್ ಕರೆಕ್ಟಾಗಿ ಕೊಡುತ್ತೆ, 90 to 95%.
but ಆನೆದು
ಆನೆ ನೀವು ಹೆಂಗೆ ಏನು ಸ್ಟ್ರೈಪ್ ಇಲ್ಲ ಏನಿಲ್ಲ, ಅದಕ್ಕೆ ಏನಾದರೂ ಇಂಜುರಿ ಆಗಿದ್ರೆ, ಸೊಂಡ್ಲು ಗೇಟ್ ಆಗಿದ್ರೆ, ಕಿವಿಗೆ ಇದಾಗಿದ್ರೆ, ಇದು ಏಜಿಂಗ್ ಆಗಿದ್ರೆ ಅದೆಲ್ಲ ನೋಡ್ಕೊಬೇಕಾದ್ರೆ ಅದು ಗೊತ್ತಾಗತ್ತೆ. ಬಟ್ ಏನಾಗತ್ತೆ ಅಂದರೆ ಆನೆಗಳು ಹೇಗಂದ್ರೆ ಮೂಮೆಂಟ್ ಜಾಸ್ತಿ ಆನೆಗಳು, ಸ್ಪೀಡ್ ಅಂದರೆ ಒಂದು ದಿನಕ್ಕೆ ಒಂದು 20ರಿಂದ 40 ಕಿಲೋಮೀಟ್ರ್ ನಡೆಯುತ್ತೆ ಹುಡ್ಕೊಂಡು, ಊಟಕ್ಕೆ ನೀರು ಹುಡ್ಕೊಂಡು ಹೋಗುತ್ತೆ, ಆಹಾರ ಮತ್ತು ನೀರು ಹುಡ್ಕೊಂಡು ಹೋಗ್ಬೇಕಾದ್ರೆ ಹೋಗ್ತಾ ಇರತ್ತೆ.
ಸ್ಪೀಡ್.
ಸೊ ಅದಕ್ಕೆ ನಾವು ಇಲ್ಲಿ ಕೇರಳ, ತಮಿಳ್ನಾಡು, ಕರ್ನಾಟಕ, ತೆಲಂಗಾಣ ಅಂತೀವಿ, ಅದಕ್ಕೆ ಬೌಂಡ್ರೀಸ್ ಇಲ್ಲ, ಅದಕ್ಕೆ ಯಾವ ಭಾಷೆನೂ ಇಲ್ಲ, ಯಾವ ಇದು ಇಲ್ಲ, ರಿಲಿಜನು ಇಲ್ಲ, ಯಾವ ಪಾಲಿಟಿಕ್ಸು ಇಲ್ಲ. ಸೊ ಅದು ಪಾಠಕ್ಕೆ ಅದು ಹೋಗುತ್ತೆ. ಸೊ ಇವ್ರು ಏನಕ್ಕೆ ಮಾಡ್ತಾರೆ ಅಂದರೆ ಒಂದೇ ಸತಿ ಒಂದೇ ಇದ್ರೊಳಗೆ 3 ದಿವಸ ಯಾಕೆ ಮಾಡ್ತಾರೆ ಅಂದರೆ, 3 ದಿವಸ ಅಂದರೆ ಅವ್ರವ್ರು ಒಂದು ಬ್ಲಾಕ್ ಮಾಡ್ಕೋತಾರೆ, ಬ್ಲಾಕ್ ಪ್ರಿಪೇರ್ ಮಾಡ್ತಾರೆ, ಈ ಬ್ಲಾಕ್ ಒಳಗೆ ಎಷ್ಟು ಆನೆ ಇದೆ ಅಂದ್ಬಿಟ್ಟು. ಸೊ ಅದು ಬ್ಲಾಕ್ ಕೌಂಟ್ ಮಾಡ್ತಾರೆ ಒಂದು. ಎರಡನೇದಾಗಿ ಈ ಡಂಗು ಬಿದ್ದಿರುತ್ತಲ್ಲ, ಡಂಗು ಹಾಕ್ಬಿಟ್ಟು ಹೋಗಿರುತ್ತೆ ಆನೆಗಳು, ಲದ್ದಿ, ಅದನ್ನು ಅವರು ನೋಡ್ಕೋತಾರೆ ಹೇಗೆ ಮೂಮೆಂಟ್ ಇದೆ, ಆನೆಗಳು ಮೂಮೆಂಟ್ ಇದೆ ಅಂತ ಡಂಗ್ ಕೌಂಟು ಮಾಡ್ತಾರೆ.
ಲದ್ದಿ.
ಮೂರನೇದಾಗಿ ನೀರು ಕುಡಿಯೋಕೆ ಬರುತ್ತೆ, ವಾಟರ್ ಹೋಲ್ ಬಂದಾಗ ಆನೆಗಳು ಬಂದೇ ಬರುತ್ತೆ. ಸೊ ಅಲ್ಲಿ ವೆಯ್ಟ್ ಮಾಡಿ ಎಷ್ಟು ಆನೆಗಳು ಬರ್ತಿದೆ ಹೇಗೆ ಹೇಗೆ ಅಂದ್ಬಿಟ್ಟು ಒಂದೊಂದು ಇದಾಗೆ ಒಂದು ಏರಿಯಾ ಮಾಡ್ತಾರೆ. ಒಂದು 5-6 ಜನ ಒಂದೊಂದು ಟೀಮ್ ಹೋಗಿರ್ತಾರೆ. ಸೊ ಅವರು ಅದನ್ನ ರೆಕಾರ್ಡ್ ಮಾಡಿ ಇದು ಕೊಟ್ಟಾಗ ಅದನ್ನೆಲ್ಲ ಸೇರಿಸಿ ಕೊನೆಗೆ ಒಂದು ಸ್ಟೇಟಿಂದ ಅವರು ನಮ್ದು ಇಷ್ಟು ಆನೆಗಳಿದೆ, ಕೇರಳದ ಇಷ್ಟಿದೆ, ಕರ್ನಾಟಕದ ಇಷ್ಟಿದೆ ಅಂದ್ಬಿಟ್ಟು ಅವ್ರು ಕೊಟ್ಟಾಗ ಕೊನೆಗೆ ಓ ಈ ಸೌತ್ ಇಂಡಿಯಾ ಒಳಗೆ ಇಷ್ಟು ಆನೆಗಳಿದೆ ಅಂದ್ಬಿಟ್ಟು ಒಂದು ಎಸ್ಟಿಮೇಟ್ ಬರುತ್ತೆ. ಬಟ್ ಆನೆಗಳಿಗೆ ನೀವು 100% ಕೊಡೋಕ್ಕಾಗಲ್ಲ. ಅದಕ್ಕೆ ಕೆಲವು ಟೈಮ್ ಆನೆಗಳು ಎಲ್ಲೋ ಕಾಡು ಮಧ್ಯೆ ಇರುತ್ತೆ, ನೀವೊಂದು ಬ್ಲಾಕ್ ಒಳಗೆ ಮಾಡ್ತಾ ಇರ್ಬೋದು, ಒಂದು 20 ಬ್ಲಾಕ್ ಒಳಗೆ ಮಾಡ್ತಾ ಇರ್ಬೋದು, ಬೇರೆ ಕಡೆ ಇರುತ್ತೆ. ಸೊ ಎಸ್ಟಿಮೇಟ್ ಅಂತೀವಿ, ಯಾವುದೂ ಅಕ್ಯುರೇಟ್ ನಂಬರ್ ಬರಲ್ಲ. ಸೊ ಇವ್ರು ಪ್ರಯತ್ನ ಮಾಡ್ತಿರೋದಂದ್ರೆ ಈಗ ನಮ್ಮ ಮಾನವ ಮತ್ತೆ ಪ್ರಾಣಿ ಸಂಘರ್ಷ ಜಾಸ್ತಿ ಆಗೋದ್ರಿಂದ ಇವರು ಏನೋ ಒಂದು ಮಾಡೋಣ ಇದಕ್ಕೆ ಹೆಂಗಾರು, ಯಾಕಂದ್ರೆ ಇದು ಒಂದು ಫಾರೆಸ್ಟ್ ಮಿನಿಸ್ಟ್ರು ಎಲ್ಲ ಸ್ಟೇಟ್ಸು ಒಂದು ಮೀಟಿಂಗ್ ಮಾಡಿದ್ರು ಬಂಡೀಪುರ ಒಳಗೆ ಮಾಡಿ, ಇದೇನಾದ್ರು ಪ್ರಯತ್ನ ಮಾಡಬೇಕು, ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತಿದೆ ಅಂದ್ಬಿಟ್ಟು. ಆವಾಗ ಪ್ರಯತ್ನ ಮಾಡಿದಾಗ ಅವ್ರು ಹೇಳಿದ್ರು ಇಲ್ಲ ಮಾಡೋಣ, ಸೆನ್ಸ್ ಇದು ಎಸ್ಟಿಮೇಟ್ ಮಾಡೋಣ ಅಂದ್ಬಿಟ್ಟು. ಸೊ ಅದು ಬಂದಿದೆ. ಇದು ಬೇರೆ 5 ವರ್ಷಕ್ಕಲ್ಲ, ಇದೆ 2 ವರ್ಷಕ್ಕೂ ಮಾಡ್ಬೋದು, ಎವ್ರಿ ಇಯರ್ ಮಾಡ್ಬೋದು. ಅಲ್ಲ, ನೀವು ಎಷ್ಟು ದಿನ ನೀವು ಫುಲ್ ವರ್ಷ ಮಾಡೋಕ್ಕಾಗಲ್ವಲ್ಲ, ಅದೇ ಆನೆ ಬೇರೆ ಕಡೆ ಇರುತ್ತೆ ಮೂಮೆಂಟ್. ಸೊ ಈ 3 ಡೇಸ್ ಒಳಗೆ ನಿಮಗೆ ಒಂದು ಸ್ಪೆಸಿಫಿಕ್ ಅಮೌಂಟ್ ಅಂದ್ರೆ ಈ ಅಕೌಂಟ್ ಬರುತ್ತೆ, ಈ ಥರ ಈ ಆನೆಗಳು ಈ ಗುಂಪು ಇಲ್ಲಿತ್ತು, ಇಲ್ಲಿ ಮೂಮೆಂಟ್ ಇತ್ತು ಅಂದ್ಬಿಟ್ಟು. ಅದೇ ಆನೆಗಳು ಒಂದೇ ಜಾಗದಲ್ಲಿ ಇರಲ್ಲ.
ತೆಲಂಗಾಣಕ್ಕೆ ಹೋಗ್ಬೋದು, ಕೇರಳನೂ ಹೋಗ್ಬೋದು.
ತೆಲಂಗಾಣ ಸ್ವಲ್ಪ ದೂರ ಆಗತ್ತೆ. ಬಟ್ ನಾವು ಇಲ್ಲಿ ನಮ್ಮ ನೀಲಗಿರೀಸ್ ಬಯೋಸ್ಫಿಯರ್ ರಿಸರ್ವ್ ನೋಡಿದ್ರೆ ತಮಿಳ್ನಾಡು ಇರಲಿ, ನಮ್ಮ ಕೇರಳ ಇರಲಿ, ನಮ್ಮ ಕರ್ನಾಟಕ ಎಲ್ಲ ಒಂದೇ ಇದ್ರೊಳಗಿದೆ. ಈಗ ನೀವು ನೋಡಿದ್ರೆ ಬಂಡೀಪುರ, ನಾಗರಹೊಳೆ, BRT ಹಂಗೆ ತಗೊಂಬಂದ್ರೆ ಮುದುಮಲೆ, ಸತ್ಯಮಂಗಲ ಮುದುಮಲೆ ಇದೆ, ಆ ಥರ ಅಣ್ಣಾಮಲೆ ಇದೆ, ವೇನಾಡಿದೆ, ಆ ಥರ ಎಲ್ಲ ಒಟ್ಟಿಗಿರೋದು ನಮ್ಮ ಇದುಗಳು ಫಾರೆಸ್ಟ್ಗಳು ಒಂದೇ ಲ್ಯಾಂಡ್ಸ್ಕೇಪು ಮಾಸ್ ಇರೋದ್ರಿಂದ ಅದುಗಳು ಮೂಮೆಂಟ್ ಇರುತ್ತೆ. ಸೊ ಅವರು ಸ್ಪೆಸಿಫಿಕ್ ಆಗಿ ನೀವು ಇವತ್ತು ಮಾಡಿ, ಇವತ್ತು ಇದೇ ಟೈಮ್ ಮಾಡಿ ಎಲ್ಲ ಅದು ಇದು ಇರುತ್ತೆ, ಅವ್ರಿಗೆ ಟೈಮಿಂಗ್ ಇರುತ್ತೆ, ಈ ಪೀರಿಯಡ್ ಹೋಗಿ ಮಾಡಬೇಕು ಅಂದ್ಬಿಟ್ಟು. ಸೊ ಅದನ್ನ ಎಲ್ಲ ಸಿಂಕ್ರನೈಸ್ ಮಾಡಿ ಅದು ಒಳ್ಳೆ ಎಫರ್ಟು. ಯಾಕಂದ್ರೆ ಇಲ್ದರೆ ಏನಾಗತ್ತೆ ಅಂದ್ರೆ, ನೀವು ಈಗ ನಾವು ಕರ್ನಾಟಕ ಇವತ್ತು ಮಾಡ್ತೀವಿ, ನಾವು ನಾಳೆ ಏನಾಗುತ್ತೆ, ನೀವು ಕೇರಳ ಹೋಗಿ ಮಾಡಿದ್ರೆ ಅದೇ ಆನೆ ಬಂದ್ಬಿಟ್ಟು ಕೇರಳ ಹೋಗಿರುತ್ತೆ. ಆ್ಯಂಡ್ ಇದ್ರೊಳಗೆ ಯಾವ ಪ್ಯಾಟರ್ನು ಇಲ್ಲ ಆನೆಗಳು. ಎಸ್, ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಬೋದು, ಇದು ಈ ಆನೆ ಹೆಸರು ಕೊಟ್ಟಿರ್ತಾರೆ ಕೆಲವು ಆನೆಯವ್ರಿಗೆ ಅಂದ್ಬಿಟ್ಟು, ಪಳಗಿರೋರ್ಗೆ ಗೊತ್ತಾಗತ್ತೆ ಇದೇ ಆನೆ ಅಂದ್ಬಿಟ್ಟು. ಬಟ್ ನಾರ್ಮಲ್ ಆಗಿ ಏನಾಗುತ್ತೆ ಅಂದ್ರೆ ಮೂವ್ಮೆಂಟ್ ಜಾಸ್ತಿ ಇದೆ, ಆನೆಗಳು ಓಡಾಡ್ತಿರುತ್ತೆ, ಅದಕ್ಕೆ ಊಟ ಮತ್ತೆ ನೀರು ಬೇಕೇ ಬೇಕಲ್ಲ, ಸೊ ಹುಡುಕ್ತಾ ಇರುತ್ತೆ, ಸೊ ಮೂವ್ಮೆಂಟ್ ಇದ್ದೇ ಇರುತ್ತೆ. ಸೊ ಎಲ್ಲೋ ಒಂದ್ ಕಡೆ ಈ ಸ್ಟೇಟಿಂದ ಆ ಸ್ಟೇಟು ನಾವು ಹೇಳ್ತೀವಿ, ಬಟ್ ಅವ್ರಿಗೆ ಒಂದೇ ಬೌಂಡ್ರಿ ಅದು. ಮಧ್ಯ ಮಧ್ಯೆ ಈಗ ಏನಾಗಿದೆ, ಎಲ್ಲ ಥರ ರಿಸಾರ್ಟ್ಗಳು ಬಂದೈತೆ, ಹೋಮ್ ಸ್ಟೇಗಳು ಬಂದೈತೆ, ಫಾರ್ಮ್ ಲ್ಯಾಂಡ್ಸ್ ಬಂದಿದೆ. ಅದೊಂಥರ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡಿದೆ. ನಾವು ಅಡ್ಜಸ್ಟ್ ಮಾಡ್ಕೋತಿಲ್ಲ ಆನೆಗೆ, ಆನೆ ನಮ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಓಡಾಡ್ತಿದೆ, ಹಂಗಾಗಿದೆ ಸಿಚುವೇಶನ್. ನಮಗೆ ಏನಾಯ್ತಂದ್ರೆ ಈ ತರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಈ ತರ ಮಾಡ್ತಿದ್ದಾರೆ ಅಂದಾಗ ನಾವು ಒಂದು ಗ್ರೂಪ್ಸ್ಗೆಲ್ಲ ಹಾಕ್ತಿವಿ, ಯಾರಿಗಾರ ಇಂಟ್ರೆಸ್ಟ್ ಇದೆಯಾ, ಜೆನ್ಯೂನ್ ಆಗಿರ್ಬೇಕು, ಅಲ್ಲಿ ಆಕ್ಟಿವಿಸ್ಟು ಅಥವಾ ಎಂಥೂಸಿಯಾಸ್ಟು ಅಂತ ಒಳ್ಳೆ ಜನ ಬೇಕು, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನಾವು ಬೇಕಾದ್ರೆ ನಿಮ್ಮ ಹೆಸರು ಡಿಪಾರ್ಟ್ಮೆಂಟ್ ಕೊಡ್ತೀವಿ ಅಂದ್ಬಿಟ್ಟು ನಾವು ಅದನ್ನ ಫಾರ್ವರ್ಡ್ ಮಾಡ್ತೀವಿ. ಅವ್ರ ಇಂಟ್ರೆಸ್ಟ್ ಇದ್ರೆ ಅವ್ರದ್ದೊಂದು ಫಾರ್ಮ್ ಇದೆ, ಲಿಂಕ್ ಕೊಡ್ತೀವಿ, ಲಿಂಕ್ ಅವ್ರು ಫಿಲ್ ಮಾಡಿ ಅವ್ರವ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಳ್ಸ್ಕೊತಾರೆ. ನಾವು ಸ್ವಲ್ಪ ತಮಿಳ್ನಾಡು ಕಳ್ಸ್ಕೊಟ್ಟಿದ್ವಿ, ಅಲ್ಲಿಗೂ ಕಳ್ಸ್ಕೊಟ್ಟಿದ್ವಿ. ಅದೇನಾಗತ್ತೆ ಅಂದ್ರೆ ಅವರಲ್ಲಿ ಚೂಸ್ ಮಾಡ್ತಾರೆ. ಇವಾಗ ಏನಾಯ್ತು ಅಂದ್ರೆ ಎಂಥೂಸಿಯಾಸ್ಟ್ ಏನಾಯ್ತು ಅಂದ್ರೆ ನಮ್ಮ ಕರ್ನಾಟಕದಿಂದ ಕೆಲವರು ಭಾಳ ನಾವು ಮಾಡ್ಬೇಕಂತಿದ್ರು, ಬಟ್ ಏನಂದ್ರೆ ಏಜ್ ಫ್ಯಾಕ್ಟರ್ ಬಂತು, ಇಬ್ಬರಿಗೆ ರಿಜೆಕ್ಟ್ ಮಾಡಿದ್ರು. 49 years 45 years ಹೋದ್ರೆ ನೀವಲ್ಲಿ ಕಾಡಾನೆ ಬಂದಾಗ ಅಟ್ಟಿಸ್ಕೊಂಡ್ ಬಂದ್ರೆ ಓಡ್ಬೇಕಲ್ಲ ನೀವು, ನಿಮ್ಮ ಲೈಫ್ ಅಲ್ಲ, ನೀವು ಫಿಟ್ ಆಗಿರ್ಬೇಕು.
ಏಜ್ ಎಷ್ಟಿರ್ಬೇಕು?
ಅಟ್ಲೀಸ್ಟ್ 25 to 30, 32 ಇದ್ರೆ ನೀವು ಓಡ್ಬೋದು, ಆ ಶಕ್ತಿ ಇರುತ್ತೆ. ಯಾಕಂದ್ರೆ ಆನೆ ಬರೋ ಸ್ಪೀಡು ನಿಮ್ಗೆ ಗೊತ್ತಾಗತ್ತೆ, 40 ಕಿಲೋಮೀಟರ್ ಸ್ಪೀಡ್ ಬರುತ್ತೆ ಅದು. ಅದು ನಾವು 10 ಹೆಜ್ಜೆ ಹಾಕೋದು 20 ಹೆಜ್ಜೆ ಹಾಕೋದು ಒಂದೇ ಹೆಜ್ಜೆಗೆ ಬಂದಿರುತ್ತೆ. It's very fast, ಆನೆಗಳು ಅಷ್ಟು ಫಾಸ್ಟಾಗಿ ಬರುತ್ತೆ. ಆಮೇಲೆ ಇನ್ನೊಂದೇನಂದ್ರೆ ನಿಮಗೆ ಧೈರ್ಯ ಬೇಕು, ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ಆನೆ ಒಂದ್ಸತಿ ಅದು ಕೂಕು ಅಂತಂದ್ರೆ ನಮ್ಮ ಕಾಲೆಲ್ಲ ನಡ್ಕ ಬಂದ್ಬಿಡುತ್ತೆ. ಅಷ್ಟು ಮಟ್ಟಕ್ಕೆ ಅದು ಟ್ರಂಪೆಟ್ ಮಾಡಿದಾಗ ಕೂಗಿದಾಗ ನಿಮಗೆ ಎಲ್ಲ ನಟ್ಟು ಬೋಲ್ಟೆಲ್ಲ ಉದುರ್ಕೊಂಡ್ಬಿಡುತ್ತೆ. ಸೊ ಆ ಥರ ಇರ್ಬೇಕಾದ್ರೆ ನಿಮ್ಗೆ ಒಳ್ಳೆ ಜನ ಬೇಕು, ಫಿಟ್ ಆಗಿರ್ಬೇಕು, ಧೈರ್ಯ ಇರಬೇಕು, ಅಂಥವ್ರನ್ನೇ ಅವರು ತಗೋತಾರೆ, ಅಂಥವ್ರೇ ಬೇಕು ಅಂದ್ಬಿಟ್ಟು ತಗೋತಾರೆ. ಸೊ ಈ ಸತಿ ಏನಾಯ್ತು ಅಂದ್ರೆ ಕೆಲವ್ರು ಪಾಪ ಬಹಳ ಎಂಥೂಸಿಯಾಸ್ಟಿಕ್ ಇದ್ರು, ಏಜ್ ಆಗಿದೆ ದಯವಿಟ್ಟು ಬೇಡ ಅಂದ್ಬಿಟ್ಟು ಸೊ ಬೇರೆ ಗ್ರೂಪ್ ಕಳ್ಸ್ಕೊಟ್ವಿ ಹುಡುಗರಿಗೆ. ಏಜ್ ಅಂದ್ರೆ ಸಿ ಏಜ್ ನಾವು ಎಂಥೂಸಿಯಾಸಮ್ ಇರ್ಬೋದು, ಬಟ್ ಏನಂದ್ರೆ ನೀವು ಫಿಟ್ ಆಗಿರ್ಬೇಕು. ಅಲ್ಲಿ ಆನೆ ಹಟ್ಟಿಸ್ಕೊಂಡ್ ಬಂದ್ರೆ ರಿಸ್ಕ್ ಫ್ಯಾಕ್ಟರ್ ಇದೆ, you have to learn to run. ಅದು ಸ್ಪೀಡ್ ಇರಬೇಕು, ಹೆಂಗ್ ಹೆಂಗ್ ಓಡ್ಬೇಕು, ಅವ್ರು ಇರ್ತಾರೆ, ಸ್ಟಾಫ್ ಇರ್ತಾರೆ ಜೊತೆಗೆ. ಸೊ ಅವ್ರು ಅದೆಲ್ಲ ನೋಡ್ತಾರೆ. ಯಾಕಂದ್ರೆ ನಾವು ಒಬ್ಬನ ಕರ್ಕೊಂಡು ಹೋಗ್ಬಿಟ್ಟು ಏನಾರು ಆದ್ರೆ ಹಣೆ ಭಾರ ಇವ್ರಿಗೆ ಬರೋದು, ಯಾರಿಗೆ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ. ಸೊ ರಿಸ್ಕ್ ಬೇಡ, ನಮ್ಗೆ ಒಳ್ಳೆ ಯಂಗ್ಸ್ಟರ್ಸ್ ಬೇಕು, ಫಿಟ್ ಆಗಿದ್ದವ್ರು ಬೇಕು ಅಂದ್ಬಿಟ್ಟು ಸೊ ಅಂಥವ್ರು ತೊಗೊಂಡಿದ್ದಾರೆ. ಡಿಪೆಂಡ್ಸ್ ಆನ್ the blocks, ಎಷ್ಟು ಬ್ಲಾಕ್ಸ್ ಮಾಡಿರ್ತಾರೆ ಅಂದ್ಬಿಟ್ಟು. ಇವಾಗ 20 ಬ್ಲಾಕ್ ಮಾಡಿದ್ರೆ ಐದೈದು ಜನ ಒಂದೊಂದು ಗ್ರೂಪ್ ಒಳಗಿದ್ರೆ ಒಂದೊಂದು ಬ್ಲಾಕಿಗೆ 100 ಜನ. ಅದೇ ಥರ ನೀವು 40 ಮಾಡಿದರೆ ನಿಮಗೆ ಅದು ಜಾಸ್ತಿ ಆಗುತ್ತೆ, 200 ಜನ ಆಗುತ್ತೆ. ಆ ಥರ ನಿಮ್ಮದು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ನಂಬರ್ ಆಫ್ ಬ್ಲಾಕ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಕರ್ನಾಟಕದೊಳಗಿರಲಿ, ಕೇರಳ ಒಳಗಿರಲಿ, ಅವ್ರು ಎಷ್ಟೆಷ್ಟು ಎಷ್ಟೆಷ್ಟು ಬ್ಲಾಕ್ ಮಾಡ್ತಾರೋ ಅದು ಮಾಡ್ಕೊಂಡೆ ಮ್ಯಾಪಿಂಗ್ ಮಾಡ್ಕೊಂಡೆ ಮಾಡೋದು ಅದು.
ಅಲ್ಲ, ಈಗ ಬ್ಲಾಕ್ ಈಗ ಹಾಗೆ ಈಗ ಒಂದು ಬ್ಲಾಕ್ ಅಲ್ಲಿ 5 ಜನ.
ಹೌದು, 5 ಜನ ಇರ್ತಾರೆ ಒಂದು ಟೀಮ್.
ಅವ್ರು ಹೇಗೆ ಸರ್ ಈಗ ಆನೆನೆ ಹೇಗೆ ಹುಡುಕ್ತಾರೆ, ಯಾವ್ಯಾವ ಜಾಗದಲ್ಲಿ ಹುಡುಕ್ತಾರೆ?
ಸಿ, ಈಗ ಏನಂದ್ರೆ ಇವ್ರು ಹೋದಾಗ ಈ ವಾಲಂಟಿಯರ್ಸು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ಟಾಫ್ ಜೊತೆ ಹೋಗ್ತಾರೆ. ಯಾಕಂದ್ರೆ ಸ್ಟಾಫ್ಗೆ ಅವ್ರಿಗೆ ಗೊತ್ತು ಎಲ್ಲೆಲ್ಲಿ ಆನೆ ಓಡಾಡುತ್ತೆ, ಎಲ್ಲೆಲ್ಲಿ ಇರುತ್ತೆ, ಎಲ್ಲಿ ರೆಸ್ಟ್ ತಗೋತಿರುತ್ತೆ, ಎಲ್ಲಿ ನೀರು ಇರುತ್ತೆ ಅಂದ್ಬಿಟ್ಟು ಫಾರೆಸ್ಟ್ ಸ್ಟಾಫ್ಗೆ ಗೊತ್ತು. ಸೊ ಈ ವಾಲಂಟಿಯರ್ಸ್ ಇವ್ರಿಗೆ ಏನಂದ್ರೆ ಜೊತೆಗೆ ಹೋಗ್ಬಿಟ್ಟು ಅದನ್ನ ಡಾಕ್ಯುಮೆಂಟ್ ಮಾಡೋದು. ಇಷ್ಟು ಆನೆ ನೋಡಿದ್ವಿ, ಇಷ್ಟು ಮರಿ ಇತ್ತು, ಇಷ್ಟು ಹೆಣ್ಣಾನೆ ಇತ್ತು, ಗಂಡಾನೆ ಇತ್ತು, ಜುವನೈಲ್ ಇತ್ತು, ಅದೆಲ್ಲ ಅವರು ಎಸ್ಟಿಮೇಟ್ ಮಾಡ್ಕೋತಾರೆ. ಎಸ್ಟಿಮೇಟ್ ಮಾಡ್ಕೊಂಡು ಅವರು ಇವ್ರಿಗೆ ಕೊಡ್ತಾರೆ. ಕೆಲವು ಕಡೆ ಏನಾಗುತ್ತೆ, ಬೇರೆ ಬರ್ಕೊಳ್ಳೋದೆಲ್ಲ, ಕೆಲವು ಫೋಟೋಗ್ರಫಿ ಎವಿಡೆನ್ಸು ತಗೋತಾರೆ. ಯಾಕಂದ್ರೆ ನಾಳೆ ಐಡೆಂಟಿಫೈ ಮಾಡ್ಬೇಕು, ಇದೇ ಆನೆ ಬೇರೆ ಕಡೆ ಇದ್ದಾಗ ಇವ್ರು ಏಬಲ್ ಟು ಐಡೆಂಟಿಫೈ. ಸೊ ಅದನ್ನ ಈ ವಾಲಂಟಿಯರ್ಸ್ will be assist. ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಕೇಳ್ತಾರೆ, you have to bring your camera ಅಂತಾರೆ. ಸಣ್ಣ ಕ್ಯಾಮ್ರಾ, ನಾವು ದೊಡ್ಡ ದೊಡ್ಡ ಬಸುಕ ಇಲ್ಲ, ಸಣ್ಣ ಕ್ಯಾಮ್ರಾ ತೊಗೊಂಡು ರೆಕಾರ್ಡ್ ಮಾಡಿಕೊಡಿ ಅಂದ್ಬಿಟ್ಟು. ಸೊ ಇದೆಲ್ಲ ಇದು ಡಾಕ್ಯುಮೆಂಟೇಶನ್ ಆದಾಗ it factual figures are correct ಅಂತ, ಇದು ನಂಬರ್ಸ್ will be correct ಅಂದ್ಬಿಟ್ಟು. ಬಟ್ ಎಷ್ಟೋ ಕಡೆ ನಾವು ಕೇಳ್ಕೊಂಡ್ ಬಂದಿದ್ದೀವಿ, ಎಲಿಫೆಂಟ್ ಎಕ್ಸ್ಪರ್ಟ್ಸ್ಗಳ ಮಾತಾಡ್ಬೇಕಾದ್ರೆ this we cannot give exact figure. ಈಗ ಕರ್ನಾಟಕ 6400 ಅಂತಾರೆ, 6400 ಆನೆಗಳಿದೆ ಕರ್ನಾಟಕದಲ್ಲಿ ಅಂದ್ಬಿಟ್ಟು. ಸೊ ಅದು ನಾವು 10% ಈ ಕಡೆ 10% ಆ ಕಡೆ ನೋಡ್ಬೇಕಾಗಿರುತ್ತೆ.
ಎಕ್ಸಾಕ್ಟ್ ಅಲ್ಲ,
ಎಕ್ಸಾಕ್ಟ್ ಫಿಗರ್ ಸಿಕ್ಕಲ್ಲ, ಎಸ್ಟಿಮೇಟ್ ಅಷ್ಟೇ ಅದು. ಬಟ್ ಎಷ್ಟು ನಮಗೆ ಬೇಜಾರಾಗತ್ತಂದ್ರೆ, ನಮ್ಮ ಈಗ ಕರ್ನಾಟಕದೊಳಗೆ ಜನ ಇರೋದು ಎಷ್ಟು, ಜನಸಂಖ್ಯೆ ಎಷ್ಟಿದೆ ಅಂದ್ರೆ 6.5 ಕೋಟಿ ಇದೀವಿ. ಕೇವಲ 6400 ಆನೆ ಇದ್ದಾಗೆ ನಾವು ಅದನ್ನೂ ಉಳ್ಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲ, ಹಂಗಾಗ್ಬಿಡ್ತೀವಿ ನಾವು. ಅದು ಎಷ್ಟು ಮಟ್ಟಕ್ಕಾಗಿದೆ ಅಂದ್ರೆ, ನಾ ಮುಂಚೆನೇ ಹೇಳ್ದಂಗೆ ನಿಮಗೆ, ಆನೆಗಳು ನಮ್ಮ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ಬಿಡುತ್ತೆ, ಕೋ ಎಕ್ಸಿಸ್ಟ್ ಮಾಡ್ಕೊಂಬಿಟ್ಟು. ನಾವು ಅದುಗಳು ಜಾಗ ತಗೊಂಡು ಇವತ್ತು ನಾವು ಒಂಥರ ಒತ್ತಡ ಮಾಡಿ ಆನೆಗಳು ಬೇಡ ನಮಗೆ, ಆನೆಗಳು ನಮ್ಮೂರಿಗೆ ಬರ್ತಿದ್ದೆ, ನಾವು ಆ ಜಾಗ ತಗೊಂಡಿದ್ದೀವಿ, ಅದ್ರ ತಗೊಂಡ್ಬಿಟ್ಟು ಇವತ್ತು ನಾವು ಅದನ್ನ ಇಟ್ಕೊಂಡು ಆನೆಗಳು ಬೇಡ ಅಂತೀವಿ.
ತಗೊಂಡು
6.5 ಕೋಟಿ ಜನಸಂಖ್ಯೆ ಇದ್ದಾಗ ಇದು ಕೇವಲ 6400 ಆನೆ, ಅದನ್ನು ನಾವು ನೋಡ್ಕೊಳಕ್ಕೆ ಹೋಗ್ತಾ ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಬೇಜಾರಾಗತ್ತೆ.
ಆನೆ ಗಣತಿ ಅಂತ ಹೇಳಿದ್ರೆ ಇವತ್ತು 23, ಇವತ್ತು ಎಷ್ಟು ಗಂಟೆಗೆ ಶುರುವಾಗಿರುತ್ತೆ? ಬೆಳಗ್ಗೆ
ಬೆಳಗ್ಗೆನೆ ಶುರು ಆಗಿರುತ್ತೆ ಸರ್. ಅಟ್ಲೀಸ್ಟ್ 7, 7:30ಗೆ ಹೊರಗಡೆ ಹೋಗಿರ್ತಾರೆ.
ಒಳಗಡೆ ಹೋಗ್ಬೇಕು.
ಹೊರಗಡೆ ಹೋಗ್ಬಿಟ್ಟು ಪ್ಯಾಕ್ ಎಲ್ಲ ತೊಗೊಂಡು ಹೋಗಿರ್ತಾರೆ. ಇಲ್ದಾರ ಊಟ ಸಪ್ಲೈ ಆಗುತ್ತೆ, ಪ್ಯಾಕೇಜ್ ಫುಡ್ ಇರುತ್ತೆ, ಇದಕ್ಕೆ ಮಾಡ್ತಾರೆ. ಬಟ್ ಅವ್ರು ಸಾಯಂಕಾಲ ತನಕ ಮಾಡ್ತಾರೆ. ಅದು ಸ್ಪೆಸಿಫಿಕ್ ಅವರು ಅವರ್ಸ್ ಇದೆ, ಇಂಥ ಟೈಮ್ ಒಳಗೆ ಇಲ್ಲಿರೋದು ಅಂದ್ಬಿಟ್ಟು. ಯಾಕಂದ್ರೆ ಬ್ಲಾಕ್ ಕೌಂಟ್ ಮಾಡ್ಬೇಕಂದ್ರೆ ಅವ್ರಿಗೆ ಗೊತ್ತು, ಒಂದು 4 ಸ್ಕ್ವೇರ್ ಕಿಲೋಮೀಟರ್ಸ್ ಇರ್ಬೋದು, 5 ಸ್ಕ್ವೇರ್ ಕಿಲೋಮೀಟರ್ಸ್ ಇರ್ಬೋದು. ಸೊ ಆ ಏರಿಯಾಗ ಒಂದು ಟೀಮ್ ಐಡೆಂಟಿಫೈ ಮಾಡಿ ಮಾಡ್ಕೊಂಡ್ಬರ್ತಾರೆ. ಬಂದೇ ಬರುತ್ತೆ. ಆನೆಗಳು ಎಲ್ಲಿದ್ರು ನೀರು ಕುಡಿಲೇಬೇಕು. ಈವ್ನಿಂಗ್ ಇರಲಿ, ಡೇ ಟೈಮ್, ಎನಿ ಟೈಮ್ ನೀರು ಬೇಕಂದ್ರೆ ಬೇಕು. ಯಾಕಂದ್ರೆ ಒಂದು ನಾವು ಜ್ಞಾಪಕ ಇಟ್ಕೋಬೇಕು, ಅದು ಕೂಲ್ ಮಾಡೋದು ಬಾಡಿ ನೀರಿಂದ. ಅದಕ್ಕೆ ಸ್ವೆಟ್ ಗ್ಲ್ಯಾಂಡ್ಸ್ ಇಲ್ಲ, ಬೆವರು ಬರಲ್ಲ, ಅದಕ್ಕೆ ಸ್ವೆಟ್ ಗ್ಲ್ಯಾಂಡ್ಸೇ ಇಲ್ಲ. ಸೊ ಅದಕ್ಕೆ ಅದು ನೀರು ಸ್ನಾನ ಮಾಡುತ್ತೆ, ಆಮೇಲೆ ಮಣ್ಣು ಹಾಕೊಳ್ಳುತ್ತೆ ಅವು ಇದೆ ಎತ್ತಕ್ಕೆ. ಸೊ ಆ ಥರ ನೋಡಿದಾಗ ಆನೆ ನೀರು ಬರಲೇಬೇಕು. ಒಂದು ನೀರೊಳಗೆ ಆಟ ಆಡಕ್ ಬರ್ಬೇಕು ಅಥವಾ ನೀರು ಕುಡಿಲಿಕ್ಕೆ ಬರಲೇಬೇಕು. ಒಂದೊಂದು ಆನೆಗಳಿಗೆ 200 ಲೀಟರ್ ಆದ್ರೂ ಬೇಕು ನೀರು ದಿನಕ್ಕೆ.
ಸೊ ಅಲ್ಲಿ ಕೌಂಟ್ ಮಾಡ್ತಾರೆ ಒಂದು ಅಲ್ಲಿ, ಮತ್ತೆ ಇನ್ನೆಲ್ಲಿ ಸರ್? ಇನ್ನೆಲ್ಲಿ ಅದು ಆನೆ?
ಅಲ್ಲ, ಒಂದು ಬ್ಲಾಕ್ ಕೌಂಟ್ ಅಂತ ಇದೆ. ಬ್ಲಾಕ್ ಕೌಂಟು ಒಂದು 4-5 ಸ್ಕ್ವೇರ್ ಕಿಲೋಮೀಟರ್ಸ್ ಇರ್ಬೋದು ಒಂದು ಬ್ಲಾಕ್.
ಆ ಥರ ಎಷ್ಟೋ ಜನ ಬೇರೆ ಬೇರೆ ಬ್ಲಾಕ್ಗಳು ಕೌಂಟ್ ಮಾಡ್ತಾರೆ. ಎರಡನೇದಾಗಿ ಈ ಲದ್ದಿ ಕೌಂಟು, ಲದ್ದಿ ಬಿದ್ದಿರತ್ತಲ್ಲ, ಅದು ಎಸ್ಟಿಮೇಟ್ ಮಾಡ್ತಾರೆ, ಇಷ್ಟು ಆನೆಗಳು ಇರ್ಬೋದು ಈ ಗ್ರೂಪ್ ಒಳಗೆ, ಹರ್ಡ್ ಒಳಗೆ ಇಷ್ಟಿದೆ ಅಂದ್ಬಿಟ್ಟು ಅದನ್ನು ನೋಡ್ಕೊಂಡು ಅವರು ಹೋಗ್ತಾ ಇರ್ತಾರೆ. ಅದು ಡಾಕ್ಯುಮೆಂಟ್ ಮಾಡ್ಕೋತಾರೆ. ಇಂಥ ಜಾಗ ಒಳಗೆ ಆ GPS reading ಆಗತ್ತೆ, ಎಲ್ಲ ರೆಕಾರ್ಡಿಂಗ್ ಆಗತ್ತೆ, ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಎಲ್ಲ ಆಗ್ಬಿಟ್ಟು ಇಂಥ ಜಾಗ ಒಳಗೆ ಇಷ್ಟು ಹೀಪ್ ಆಫ್ ಡಂಗ್ ಇತ್ತು ಅಂದರೆ ಇಷ್ಟು ಆನೆಗಳು ಇತ್ತು ಅಂದ್ಬಿಟ್ಟು ಗೊತ್ತಾಗತ್ತೆ ಒಂದೊಂದು ಆನೆ ಹಾಕಿದಾಗ. ನೆಕ್ಸ್ಟ್ ನೀವು ಥರ್ಡ್ ಬಂದ್ಬಿಟ್ಟು ಮೆಥಡ್ ಬಂದ್ಬಿಟ್ಟು ನಿಮ್ಮದು ಏನಂದರೆ ನಿಮ್ಮ ವಾಟರ್ ಹೋಲ್ ಕೌಂಟ್ ಅಂತೀವಿ. ನೀರು ಕುಡಿಯೋಕೆ ಬಂದಾಗ ಅದನ್ನು ಇಷ್ಟು ಆನೆಗಳು ಇವತ್ತು ಬಂದಿತ್ತು, ಇಷ್ಟು ಹರ್ಡ್ಗಳು ಬಂದಿತ್ತು ಅಂದ್ಬಿಟ್ಟು ಒಂದು ಹರ್ಡೊಳಗೆ ಎಷ್ಟು ಆನೆಗಳು ಬಂದಿತ್ತು, ಅದರೊಳಗೆ ಎಷ್ಟು ಮರಿಗಳಿದೆ, ಎಷ್ಟು ಗಂಡಾನೆ ಇದೆ, ಎಷ್ಟು ಹೆಣ್ಣಾನೆ ಇದೆ, ಈ ಮಕ್ನ ಬಂದಿತ್ತ, ಟೂತ್ಲೆಸ್ ಟಸ್ಕರು, ಟಸ್ಕ್ಲೆಸ್ ಮೇಲ್ಗಳು, ಮತ್ತು ಜುವನೈಲ್ ಎಷ್ಟಿತ್ತು, ಅದೆಲ್ಲ ಡಾಕ್ಯುಮೆಂಟ್ ಆಗುತ್ತೆ. ಸೊ ಅದು ಒಳ್ಳೇದೇ ಅದು.
3 ದಿವಸದಲ್ಲಿ 3 ಕಡೆನೂ ಒಂದೇ ಆನೆ ಕಂಡ್ರೆ ಹೇಗೆ ಗುರ್ತು ಹಿಡಿತಾರೆ ಇವರು?
ಅಲ್ಲ, ಈಗ ಏನಾಗುತ್ತೆ ಅಂದ್ರೆ ನೀವು ಈಗ ಮುದುಮಲೆ, ಬಂಡೀಪುರು, ನಾಗರಹೊಳೆ, ವೇನಾಡ್ ತಗೊಂಡ್ರೆ ಎಲ್ಲ ಒಂದೇ ಜಾಗನೇ. ಕೇರಳ ಒಳಗೆ ಪುಲ್ಪಲ್ಲಿ ಅಂತ ಒಂದು ಜಾಗ ಇದೆ, ಅದು ಬೇರೆ ಒಂದು ಸಣ್ಣ ನದಿ ಹೋಗುತ್ತೆ, ಸ್ಟ್ರೀಮು, ಇಷ್ಟೇ ಜಾಗ ಅದು. ಅದು ದಾಟ್ಕೊಂಡು ಹೋದ್ರೆ ಕೇರಳ. ಆನೆ ಸುಮ್ಮನೆ ಹಿಂಗೆ ಹೋದ್ರೆ ಸಾಕು, ಅಲ್ಲಿಗೆ ಹೋಗ್ಬಿಡುತ್ತೆ, ಕೇರಳಕ್ಕೆ ಹೋಗುತ್ತೆ. ಸೇಮ್ ಮಧುಮಲೆ ಒಳಗೆ ಬಂಡೀಪುರದಿಂದ ಮುದುಮಲೆಗೆ ಹೋಗೋದು ಎಷ್ಟೊತ್ತು. ಸೊ ನಾಗರಹೊಳೆಗೆ ಬಂಡೀಪುರದಿಂದ ದಾಟ್ಕೊಂಡು ಹೋಗುತ್ತೆ, ನೀರು ದಾಟ್ಕೊಂಡು ಹೋಗಿ ಆ ಕಡೆ ಹೋಗುತ್ತೆ. ಸೊ ನೀವು ಒಂದೇ ಇದೇ ಆನೆ ಇಲ್ಲಿತ್ತು ಇವತ್ತು, ನಾಳೆ ಅಲ್ಲಿತ್ತು ಅಂದ್ಬಿಟ್ಟು ನೀವು ಐಡೆಂಟಿಫೈ ಮಾಡ್ಬೋದು.